ಮಾನ್ಯ ಅಧ್ಯಕ್ಷರೇ ಚುಕ್ಕಿ ಗುರುತಿನ ಪ್ರಶ್ನೆ ಸಾವಿರದ ಮುನ್ನೂರ ಎಂಟು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಿಗೆ ಕೇಳ ಬಯಸ್ತೇನೆ ಸರ್ ಸಭಾಧ್ಯಕ್ಷ ಉತ್ತರವನ್ನು ಒದಗಿಸಲಾಗಿದೆ ಈಗಾಗಲೇ ಉತ್ತರವನ್ನು ಒದಗಿಸಿದರೆ ಏನು ನಮ್ಮಲ್ಲಿ ನಮ್ಮ ಕ್ಷೇತ್ರದಲ್ಲಿ ಒಟ್ಟು ಮುನ್ನೂರು ಅಂಗನವಾಡಿ ಕೇಂದ್ರಗಳಿದೆ ಅದರಲ್ಲಿ ಇನ್ನೂರ ಹತ್ತೊಂಬತ್ತು ಸ್ವಂತ ಕಟ್ಟಡದಲ್ಲಿ ನಿರ್ವಹಣೆ ಆಗ್ತಾ ಇದೆ ಇನ್ನುಳಿದಂತೆ ಪಂಚಾಯತ್ ಭವನಗಳಲ್ಲಿ ಹದಿಮೂರು ಸಮುದಾಯ ಭವನಗಳಲ್ಲಿ ಮೂರು ಶಾಲಾ ಕಟ್ಟಡದಲ್ಲಿ ಇಪ್ಪತ್ತೆಂಟು ಬಾಡಿಗೆ ರೈತ ಇತರೆ ಆರು ಕಟ್ಟಡಗಳಲ್ಲಿ ಬಾಡಿಗೆ ಕಟ್ಟಡಗಳು ಮೂವತ್ತೊಂದರಲ್ಲಿದೆ ಇದರಲ್ಲಿ ಏನು ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ ಭಾಳಷ್ಟು ಕಟ್ಟಡಗಳು ದೂರ ಇರ್ತಕ್ಕಂಥ ಪ್ರದೇಶದಲ್ಲಿ ಮೂವತ್ತೊಂದು ಏನು ಬಾಡಿಗೆ ಕಟ್ಟಡದಲ್ಲಿ ನಿರ್ಮಾಣ ಆಗ್ತಾ ಇದೆ ಅಲ್ಲಿಗೆ ಮಕ್ಕಳು ಹೋಗೋದಕ್ಕೆ ತೊಂದರೆ ಆಗ್ತಾಯಿದೆ ಜೊತೆಗೆ ಅಲ್ಲಿ ಬೇರೆ ಇತರೆ ಕಟ್ಟಡಗಳಲ್ಲಿ ಇರ್ತಕ್ಕಂಥ ಕಟ್ಟಡಗಳು ಬಹಳ ಶಿಥಿಲ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಕಟ್ಟಡಗಳು ಕೂಡ ಆಗಿವೆ ಆ ನಿಟ್ಟಿನಲ್ಲಿ ಇವತ್ತು ಮಕ್ಕಳ ಸುರಕ್ಷಿತ ದೃಷ್ಟಿಯಿಂದ ಇಟ್ಕೊಂಡು ಇದೊಂದು ಸ್ವಂತ ಕಟ್ಟಡವನ್ನು ಆದಷ್ಟು ಬೇಗ ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ನಾನು ಸಚಿವರಲ್ಲಿ ಕೇಳಬಯಸ್ತೇನೆ ಮನೆ ಸಭಾಧ್ಯಕ್ಷರೇ ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆ ಏನಂತಂದರೆ ಅವರ ವ್ಯಾಪ್ ಅವರು ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಷ್ಟು ಅಂಗನವಾಡಿ ಸೆಂಟರ್ಸ್ಗಳಿದ್ದಾವೆ ಅಂತ ಹೇಳಿರ್ತಕ್ಕಂಥದ್ದು ಮುನ್ನೂರು ಇದ್ದಾವೆ ಅದರಲ್ಲಿ ಮುನ್ನೂರಲ್ಲಿ ಇನ್ನೂರ ಹತ್ತೊಂಬತ್ತು ನಮ್ಮ ಸ್ವಂತ ಕಟ್ಟಡನೇ ಇದೆ ಇನ್ನು ಉಳ್ಕಿರದ ಹೇಳಿರ್ತಕ್ಕಂಥದ್ದು ಅಂಗನವಾಡಿ ಸೆಂಟರ್ಸ್ಗಳು ಬೇರೆ ಬೇರೆ ಸ್ಕೂಲ್ ಬಿಲ್ಡಿಂಗ್ ಆಗಿರ್ಬೋದು ಕಮ್ಯುನಿಟಿ ಹಾಲ್ಗಳು ನಡೀತಾ ಇದೆ ಅದ್ರ ಜೊತೆಗೆ ಇರ್ತಕ್ಕಂಥ ಈ ಎಂಬತ್ತೊಂದು ಇನ್ನೇನು ಹೊಸ ಬಿಲ್ಡಿಂಗ್ಗಳು ಆಗಬೇಕಂತ ಅವ್ರು ಏನು ಪ್ರಸ್ತಾವನೆಯಲ್ಲಿ ಹೇಳ್ತಾ ಇದ್ದಾರೆ ಅದರಲ್ಲಿ ಹದಿನೆಂಟು ಅಂಗನವಾಡಿಗಳು ಆಲ್ರೆಡಿ ಟೆಂಡರ್ನ ಕರೆದಾಗಿದೆ ಅದರಲ್ಲಿ ಐದು ಆಲ್ರೆಡಿ ಫೈನಲ್ ಸ್ಟೇಜ್ ಪೇಂಟಿಂಗ್ ಆಗಬೇಕಾಗಿದೆ ಒಂಬತ್ತು ಪಿ ಆರ್ ಇ ನಲ್ಲಿ ಆಲ್ರೆಡಿ ಕರೆದಾಗಿದೆ ವರ್ಕ್ ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ನಲ್ಲಿ ಇದೆ ಇನ್ನು ಬ್ಯಾಲೆನ್ಸ್ ಮೂರು ಟೆಂಡರ್ ಕರಿಬೇಕಾಗಿದೆ ಇನ್ನು ಒಂದು ಹ್ಯಾಬಿಟೈಟಿಂಗ್ ಮಾಡಕ್ಕೆ ಪ್ರಾರಂಭ ಆಗ್ತಾ ಇದೆ ಇದರಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ನಾನು ಈಗ ನೋಟ್ ಮಾಡ್ಕೊಂಡೆ ಕೆಲವು ಸೆಂಟರ್ಸ್ಗಳು ಬಹಳ ದೂರ ಆಗ್ತವೆ ಅಂತ ಹೇಳಿರ್ತಕ್ಕಂಥದ್ದು ಹೇಳಿದ್ದಾರೆ ಆಮೇಲೆ ಕೆಲವು ಬಿಲ್ಡಿಂಗ್ಗಳು ಗುಣಮಟ್ಟದ ಬಿಲ್ಡಿಂಗ್ಗಳ ಅದು ಬಹಳ ಸರಿ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ದಾರೆ ನಾನು ಅವ್ರು ಹೇಳಿರ್ತಕ್ಕಂಥದ್ದನ್ನ ನಾನು ನೋಟ್ ಮಾಡ್ಕೊಂಡು ಸಂಬಂಧಪಟ್ಟ ಸಚಿವರುಗಳು ಹೇಳಿ ಅದಕ್ಕೆ ಕ್ರಮ ತಗೊಳ್ತೀನಿ